ನಮಸ್ಕಾರ ಎಲ್ರಿಗೂ. ಮೊದಲಿಗೆ ನಾನು ಈ ವಿಡಿಯೋ ನೋಡಬೇಕಾದ್ರೆ ಯಾವುದೋ ಮರಳಲ್ಲಿ ಆರ್ಟ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು ಪರಿಶುದ್ಧವಾಗಿ ಆರೋಗ್ಯಕರವಾಗಿರೋ ಉಪ್ಪು ಕಡಲೆಪುರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದಾರೆ ಅಂತೇಳಿ. ನೋಡಿ, ಅವರು ಅಕ್ಕಿನೆಲ್ಲ ಗಲೀಜಾಗಿರೋ ನೀರಲ್ಲಿ ತೊಳ್ಕೊಬಿಡ್ಬೇಕು. ಅವ್ರು ಏನಕ್ಕೆ ಒಳಗಡೆನೇ ನಿಂತು ತೊಳಿತಿದ್ದಾರೆ ಅಂತ ಹೇಳಿದ್ರೆ, ಅವರು ದೇಹದಲ್ಲಿ ಬರೋ ನೀರು, ಸೆಕೆ ನೀರೆಲ್ಲ ಅದರಲ್ಲೇ ಬಿದ್ದು ನೀರು ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಉಪ್ಪು ಆ್ಯಡಿಂಗ್ ಪ್ರೋಸೆಸ್ ಅಲ್ಲೇ ಸ್ಟಾರ್ಟ್ ಆಗುತ್ತೆ. ಮೊದಲಿಗೆ ಅದನ್ನೆಲ್ಲ ನೆಲದಲ್ಲಿ ಹಾಕ್ಬಿಟ್ಟು ಫರ್ದರ್ ಉಪ್ಪನ್ನು ಇವರು ಇಲ್ಲೇ ಆ್ಯಡ್ ಮಾಡ್ತಾರೆ. ಎಲ್ಲ ನ್ಯೂಟ್ರಿಷನ್ ಇವರು ಕಾಲಲ್ಲಿ ಈ ಥರ ಮಾಡಿ ಆ್ಯಡ್ ಮಾಡ್ತಾರಂತೆ. ಅವಾಗ ಅದು ಟೇಸ್ಟಿಯಾಗಿ ಹೆಲ್ತಿಯಾಗಿ ಇರೋದಕ್ಕೆ ಇದೇ ಕಾರಣ. ಎಷ್ಟು ಚೆನ್ನಾಗಿ ಆ್ಯಡ್ ಮಾಡ್ತಿದ್ದಾರೆ ನೋಡಿ. ಆಮೇಲೆ ಅದನ್ನೆಲ್ಲ ಮಿಷಿನ್ಗೆ ಹಾಕ್ಕೊಬಿಟ್ಟು ಪೂರಿಯಾಗಿ ಹೊರಗಡೆ ಬರುತ್ತೆ. ಇವರು ಕ್ವಾಲಿಟಿ ಚೆಕ್ ಮಾಡ್ತಿದ್ದಾರೆ. ಗಲೀಜಾದ ಕೈಯಲ್ಲೆಲ್ಲ ಕ್ವಾಲಿಟಿ ಚೆಕ್ ಮಾಡಿ ಇವರು ಸ್ವಲ್ಪ ಫ್ಲೇವರ್ ಅದಕ್ಕೆ ಆ್ಯಡ್ ಮಾಡ್ತಾರೆ. ಇವರು ಫೈನಲ್ ಚೆಕ್ ಮಾಡ್ತಾರೆ ಅವರು. ಹಾಂ, ಎಲ್ಲ ಟೇಸ್ಟು ಆ್ಯಡ್ ಆಗಿದೆ, ಎಲ್ಲ ಗಲೀಜು ಆ್ಯಡ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಪಾಸ್ ಮಾಡ್ತಾರೆ ಅದನ್ನು. ಅದಾದಮೇಲೆ ಅದು ಪ್ಯಾಕ್ ಆಗಿ ಎಲ್ಲ ಕಡೆ ಹೋಗುತ್ತೆ. ಬೇಲ್ಪುರಿ ಲವರ್ಸು ಮತ್ತು ಬೇರೆ ಬೇರೆ ಕಡೆ ಈ ಥರ ಕಡಲೆಪುರಿ ಯಾರೆಲ್ಲ ಜಾಸ್ತಿ ತೊಗೊಳ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ ಕೇಳಿ ಎಷ್ಟು ಚೆನ್ನಾಗಿದೆ, ಈ ಥರ ತಿಂತಾರೇನೋ ಕೇಳಿ.